Hello hi friends, ಈ ವಿಡಿಯೋ ಬಂದ್ಬಿಟ್ಟು 3D animation video ಆಗಿರುತ್ತೆ. ಫ್ರೆಂಡ್ಸ್, ಈ ಸಾಂಗ್ ಬಂದ್ಬಿಟ್ಟು ಒಬ್ಬರು ಅಣ್ಣವರು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಮೆಸೇಜ್ ಹಾಕಿ ಹೇಳಿದ್ರು, ಅಣ್ಣ ಈ ಸಾಂಗ್ಗೆ ಮಾಡಿ ಅಣ್ಣ 3D video ಅಂದ್ಬಿಟ್ಟು, ಅದಕ್ಕೋಸ್ಕರ ಮಾಡಿದ್ದೀನಿ. ಇದೇ ಥರ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ವಾಟ್ಸಪ್ ನಂಬರ್ ಆಗಲಿ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಆಗಲಿ ಸೆಂಡ್ ಮಾಡಿ, ತಪ್ಪದೆ ಮಾಡಿ ಹಾಕ್ತೀನಿ. ಫ್ರೆಂಡ್ಸ್, ನೀವು ಇದೇ ರೀತಿ ಯಾವ ಥರ ಮಾಡೋದಪ್ಪ ಅಂತ ನಾವು ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಕಟ್ ಮಾಡದೆ 5 ಮಿನಿಟ್ ನೋಡಬೇಕಾಗುತ್ತೆ. ಇವಾಗ ಯಾವ ಥರ ಬಂದಂಥ ವಿಡಿಯೋ ದಯವಿಟ್ಟು ಕಮೆಂಟಲ್ಲಿ ತಿಳಿಸ್ಬೇಕಾಗುತ್ತೆ. ನಾನು 5 ಮಿನಿಟ್ ವಿಡಿಯೋ ನೋಡೋಣ, ನೋಡಿ ಮಾತಾಡೋಣ ಆಮೇಲೆ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ.
ಈ ಹನಿ ಮ್ಯಾಲ ಕುಂಕುಮ ಹಚ್ಚಿ ಮಾಡ್ತಾಳೆ ಇನ್ಸ್ಟಾ ರೀಲ್ಸ್, ಮ್ಯಾಲ ಮನಸ್ಸ ತಲಿಯಾಗ ಮುಡ್ದಳ ಮಲ್ಲಿಗಿ, ಕಣ್ಣಿಗೆ ಹಚ್ಚಳ ಕಾಡಿಗಿ. ಕಪ್ಪ ನಿನಗೆ ಬೇಕ ನಿನ್ನ ಬಣ್ಣ ಬಂಗಾರ.
ಸ್ಟಾರ್ಟಿಂಗ್ ಇವಾಗ ನೋಡಿದ್ರಲ್ಲ ವಿಡಿಯೋ, ಪ್ಲೀಸ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ಹೊಸ ಮಾಡ್ತಿದ್ರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಯಾವ ಥರ ನಿಮ್ಮ ಫೋಟೋ ಚೇಂಜ್ ಮಾಡೋದಂತ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ, ಫಾಲೋ ಮಾಡಿ, ಕಟ್ ಮಾಡಿದೆ 5 ಮಿನಿಟ್ ನೋಡಿ, ಓಕೆನಾ. ಸೊ ಲೇಡೀಸ್ ಫೋಟೋ ಮಾತ್ರ ಎಲ್ಲ ಇರುತ್ತೆ. ಸೊ ನಿಮ್ಮ ಫೋಟೋ ಮಾತ್ರ ಚೇಂಜ್ ಮಾಡ್ಕೋಬೇಕಾಗುತ್ತೆ. ನಾನು ಕೈನ್ ಮಾಸ್ಟರ್ ಲೋಗೋ ಕೊಟ್ಟಿರ್ತೀನಿ, ಆ ಲೋಗೋ ತೆಗೆದು ನಿಮ್ಮ ಫೋಟೋ ಹಾಕೋಬೇಕಾಗುತ್ತೆ, ಓಕೆನಾ. ಈ ಲೋಗೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಮೊದಲನೇದಾಗಿ, ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ. ಸೊ ನಿಮ್ಮ ಫೋಟೋ ಎಲ್ಲ ಕಟ್ ಮಾಡ್ಕೊಂಡು ಇರಬೇಕಾಗುತ್ತೆ. ಸೊ ನಾನೆಲ್ಲ ರೆಡಿ ಇದ್ದಾವೆ. ಸೊ ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಈ ಥರ ದೊಡ್ಡದಾದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ ಈ ಥರ, ಓಕೆನಾ. ಇದೇ ಥರ ಮುಂದ್ಗಡೆ ಹೋಗಿ ಸ್ವಲ್ಪ. ಸೊ ಇಲ್ಲಿ ಲೋಗೋ ಕಾಣ್ತಿದೆ, ಲೋಗೋ ಮೇಲೆ, ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ, ಇದೇ ಥರ ಒಂದೊಂದು ಹಾಕ್ಕೊತ ಹೋಗ್ಬೇಕಾಗುತ್ತೆ ನೀವು, ಓಕೆನಾ. ಇಲ್ಲಿ ಸ್ಟಾರ್ ಮೇಲೆ. ಸೊ ದೊಡ್ಡದಾದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಂತ ನಿಮಗೆ ಹೇಳಿದ್ದೀನಿ. ಸೊ ಇದೇ ಥರ ಮುಂದ್ಗಡೆ ಹೋಗಿ. ಸೊ ಇಲ್ಲೊಂದು ಲೋಗೋ ಇದೆ, ಇಲ್ಲಿ ಲೋಗೋ ಮೇಲೆ, ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ. ಸೊ ಇಲ್ಲಿ ಸ್ಟಾರ್ ಮೇಲೆ ಇನ್ನೊಂದು ಸರಿ, ಓಕೆನಾ. ಸೊ ಓಕೆ, ಸ್ಟಾರ್ ಅಂತ ಗೊತ್ತಾಗಿಲ್ಲಪ್ಪ ಅಂದ್ರೆ ರಾಂಗ್ ಥರ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಓಕೆನಾ. ಇದೇ ಥರ ಮುಂದ್ಗಡೆ ಹೋಗಿ. ಸೊ ಲೋಗೋ, ಇಲ್ಲಿ ಕಲರ್, ಇಲ್ಲಿ ಸ್ಟಾರ್. ಫ್ರೆಂಡ್ಸ್, ಈ ಥರ ಸ್ವಲ್ಪ ಕಟ್ಟಾಗಿದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಸೊ ಬರ್ತಾಯಿಲ್ಲಪ್ಪ ಅಂದ್ರೆ ಬೇರೆ ಫೋಟೋ ಚೇಂಜ್ ಮಾಡ್ಕೊಂಡು, ಓಕೆನಾ.
ಸ್ವಲ್ಪ ಫೋಟೋ ಸಿಗ್ತಾಯಿಲ್ಲ ಅಂದ್ಬಿಟ್ಟು ಮುಂದ್ಗಡೆ ಹೋಗಿ. ಸೊ ಫೈನಲ್ ಒಂದಿದೆ, ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ದಯವಿಟ್ಟು ಸೊ ಓಕೆ, ಈ ಥರ ಕುಂದರ್ಸ್ಕೋಬೇಕಾಗುತ್ತೆ. ಯಾವ ಥರ ಬಂದಿದೆ ಅಂತ ಚೆಕ್ ಮಾಡೋಣ ಒಂದ್ಸರಿ. ಸೊ ಬೇಡ, ಮೊದಲಾಗಿ ಚೆಕ್ ಮಾಡಿದ್ವಿ, ನೀವು ಅಲರ್ಟ್ ಮಿಷಿನಲ್ಲಿ ಇನ್ನೊಂದು ಸರಿ ಚೆಕ್ ಮಾಡ್ಕೋಬೇಕಾಗುತ್ತೆ, ಓಕೆನಾ?
ಈ ಹಣಿ ಮ್ಯಾಲ ಕುಂಕುಮ ಹಚ್ಚಿ ಮಾಡ್ತಾಳೆ ಇನ್ಸ್ಟಾ ರೀಲ್ಸ್.
ಸೊ ಓಕೆ, ಚೆನ್ನಾಗಿ ಬಂದಿದೆ. ಸೊ ಓಕೆ, ಹೇಗಪ್ಪ ಸೇವ್ ಮಾಡ್ಕೋದಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಮೇಲೆ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾರಿ ಕಟ್ಟಾಯಿತು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಪ್ಲಸ್ ಫುಲ್ ಕಟ್ ಮಾಡ್ತಾ ಎಂಡ್ವರೆಗೆ ನೋಡಿದವರಿಗೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you friends ಎಲ್ಲರಿಗೂ.